ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಸ್ಪಂದನ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕನ್ನಡ ಜ್ಞಾನಪೀಠ ಪುರಸ್ಕೃತರ ಬಗ್ಗೆ ಮಾತನಾಡುತ್ತಿದ್ದೇನೆ. ನಮ್ಮ ಕರ್ನಾಟಕದ 8 ಕವಿಗಳು ಜ್ಞಾನಪೀಠ ಪ್ರಶಸ್ತಿಯ ವಿಜೇತರು: Kuvempu, Da Ra Bendre, Shivarama Karanth, Masti Venkatesha, V Kru Gokak, UR Ananthamurthy, Girish Karnad, Chandrashekhara Kambara. ಮೊದಲನೇ ಕವಿ ಕುವೆಂಪು. ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕೃತಿ ಶ್ರೀರಾಮಾಯಣ ದರ್ಶನಂ. 1967ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಎರಡನೇ ಕವಿ ದಾರಾ ಬೇಂದ್ರೆ. ಅವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕೃತಿ ನಾಕುತಂತಿ. 1973ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಮೂರನೇ ಕವಿ ಶಿವರಾಮ ಕಾರಂತ, ಶ್ರೀಕೋಟ್ ಶಿವರಾಮ ಕಾರಂತ. ಕೃತಿ ಮೂಕಜ್ಜಿಯ ಕನಸುಗಳು. 1977ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ನಾಲ್ಕನೇ ಕವಿ ಮಾಸ್ತಿ ವೆಂಕಟೇಶ. ಅವರ ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಕೃತಿ ಚಿಕ್ಕವೀರ ರಾಜೇಂದ್ರ. 1983ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಐದನೇ ಕವಿ ವಿಕೃ ಗೋಕಾಕ್. ಅವರ ಪೂರ್ಣ ಹೆಸರು ವಿನಾಯಕ್ ಕೃಷ್ಣರಾವ್ ಗೋಕಾಕ್. ಕೃತಿ ಭಾರತ ಸಿಂಧು ರಶ್ಮಿ. 1990ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಆರನೇ ಕವಿ UR Ananthamurthy. ಅವರ ಪೂರ್ಣ ಹೆಸರು ಡಾಕ್ಟರ್ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಕೃತಿ ಸಮಗ್ರ ಸಾಹಿತ್ಯ. 1994ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಏಳನೇ ಕವಿ ಗಿರೀಶ್ ಕಾರ್ನಾಡ್. ಅವರ ಪೂರ್ಣ ಹೆಸರು ಗಿರೀಶ್ ರಘುನಾಥ್ ಕಾರ್ನಾಡ್. ಕೃತಿ ಸಮಗ್ರ ಸಾಹಿತ್ಯ. 1998ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಎಂಟನೇ ಕವಿ ಚಂದ್ರಶೇಖರ ಕಂಬಾರ. ಅವರ ಪೂರ್ಣ ಹೆಸರು ಡಾಕ್ಟರ್ ವೃತ್ತಿ ಚಂದ್ರಶೇಖರ ಕಂಬಾರ. ಕೃತಿ ಸಮಗ್ರ ಸಾಹಿತ್ಯ. 2010ರಂದು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಧನ್ಯವಾದಗಳು.